ನೀವಿನ್ನೂ ನಿಮ್ಮ Diamond Kannada ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಲಕ್ಷ್ಮೀ ಜನಾರ್ದನ ಶಾಲೆಯಲ್ಲಿ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿರವರ ಹುಟ್ಟುಹಬ್ಬದ ಸಂಭ್ರಮಾಚರಣೆ ಕಾರ್ಯಕ್ರಮವಾಗಿ ಮಂಡ್ಯ ನಗರದಲ್ಲಿರುವಂತಹ ವಿವಿಧ ಶಾಲೆಯ ಮಕ್ಕಳು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಇನ್ನು ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿರವರ ಹುಟ್ಟುಹಬ್ಬದ ಪ್ರಯುಕ್ತ ಮಂಡ್ಯ ನಗರಾದ್ಯಂತ ಜಿಲ್ಲಾದ್ಯಂತ ಅಪಾರ ಅಭಿಮಾನಿಗಳು ಅಪಾರ ಸಂಖ್ಯೆಯಲ್ಲಿ ಆಸ್ಪತ್ರೆಯಲ್ಲಿ ಹಣ್ಣು ವಿತರಣೆ, ಸಂಜಯ್ ಸ್ವಾಮಿರವರ ಹುಟ್ಟುಹಬ್ಬ ಸಂಭ್ರಮಾಚರಣೆಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ಇನ್ನು ಈ ಶಾಲೆಯಲ್ಲಿ ಲಕ್ಷ್ಮೀ ಜನಾರ್ದನ ಶಾಲೆಯಲ್ಲಿ ಶ್ರೀಮತಿ ಅಂಜನಾ ಶ್ರೀಕಾಂತ್ ರವರ ನೇತೃತ್ವ ಹಾಗೂ ಮೈಸೂರು ಅಧ್ಯಕ್ಷರಾದಂಥ ಸಿ ಡಿ ಗಂಗಾಧರ್ ಅವರು, ನವೀನ್ ರವರು, ತ್ಯಾಗರಾಜುರವರು, ನಾಗರಾಜುರವರು ಹಾಗೂ ಗುರುಪ್ರಸಾದ್ ರವರು ಸೇರಿದಂತೆ ಇನ್ನಿತರರು ಕಾರ್ಯಕ್ರಮದಲ್ಲಿ ಗುರುರಾಜರವರು ಸಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಈ ಕುರಿತು Diamond Kannada ಟಿವಿ ನಡೆಸಿರುವಂಥ ವಿಶೇಷ ವರದಿ. ಹಲವಾರು ಗಣ್ಯರು, ಅಭಿಮಾನಿಗಳು, ಹಿತೈಷಿಗಳು ಚಲುವರಾಯಸ್ವಾಮಿರವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಸೊ ಬನ್ನಿ ಪ್ರೇಕ್ಷಕರಾಗಾದ್ರೆ ನೋಡ್ಕೊಂಡು ಬರೋಣ.
ಹೇಗನ್ಸತ್ ಖುಷಿ? ನೈಂಟಿ ಟೂ ಪರ್ಸೆಂಟ್ ತೆಗ್ದಿದ್ರೆ ಹ್ಞೂ
ತುಂಬ ಖುಷಿ ಆಗುತ್ತೆ. ಹಾರ್ಡ್ ವರ್ಕ್ಗೆ ಅದು ತಕ್ಕ ಪ್ರತಿಫಲ.
ಏನು ಹೇಗಿತ್ತು ಪ್ರಿಪ್ರೇಷನ್ ಓದ್ಬೇಕಾದ್ರೆ?
ಏನಿಲ್ಲ, ನಾರ್ಮಲಾಗಿ ನಮ್ಮ ಟೀಚರ್ಸ್ಗಳು ಏನೇನು ಹೇಳಿದ್ರು ಅದನ್ನು ಫಾಲೋ ಮಾಡಿದೆ.
ಹಾಂ, ಮುಂದೆ ಏನು ಓದ್ಬೇಕು ಅನ್ಕೊಂಡಿದ್ದೀನಿ?
ಮುಂದೆ ಡಾಕ್ಟರ್ ಆಗಿ ನೀಟಲ್ಲಿ ಏಮ್ಸ್ ಏಮ್ಸ್ ಕ್ರ್ಯಾಕ್ ಮಾಡಿ.
ನಿಮಗೆ ಎಸ್ ಎಲ್ ಸಿಯಲ್ಲಿ ಪಿ ಯು ಸಿನಲ್ಲಿ ಒಳ್ಳೆ ಮಾರ್ಕ್ಸ್ ಹೇಗನ್ಸುತ್ತೆ ಖುಷಿ ನಿಮಗೆ? ಈ ಕ್ರೆಡಿಟ್ ಯಾರಿಗೆ ಇದು ಮಾಡ್ತೀರಿ?
ಅಪ್ಪ ಅಮ್ಮ, ಟೀಚರ್ಸ್.
ಅಪ್ಪ ಅಮ್ಮ ಮುಂದೆ ಡಾಕ್ಟರ್ ಆಗೋದು ಎಲ್ಲ ಆಸೆ. Thank you sir.
ಸರ್ಕಾರದ ಮಾನ್ಯ ಜನಪ್ರಿಯ ಕೃಷಿ ಸಚಿವರು ಹಾಗೂ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಪ್ರಭಾವಿ ನಾಯಕರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಜನಮೆಚ್ಚಿದ ನಾಯಕರಾದಂಥ ಸನ್ಮಾನ್ಯ ಶ್ರೀ ಎನ್ ಚೆಲುವರಾಯಸ್ವಾಮಿರವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಮಂಡ್ಯ ಜಿಲ್ಲೆಯ ಜನತೆಗೆ ನಾವು ಕೋರ್ತಾ ಇದ್ದೇವೆ. ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯಾದ್ಯಂತ ಮಾನ್ಯ ಸಚಿವರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ college S S L C ಮತ್ತು ಪಿ ಯು ಸಿಯಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವೃದ್ಧ ವೃದ್ಧರಿಗೆ ಹೊದಿಕೆ ವಿತರಣೆ ಹಾಗೂ ಹಾಸ್ಪಿಟ್ಲೆ ಆಸ್ಪತ್ರೆಗಳಲ್ಲಿ ಹಣ್ಣು ಹಂಪಲ ವಿತರಣೆ ಹಾಗೂ ಎಲ್ಲ ಆ, ವೃದ್ಧಾಶ್ರಮಕ್ಕೆ ಮತ್ತು ಆ, ಪ್ರೇರಣಾ ಅಂಧ ಸಂಸ್ಥೆಯ ವಿದ್ಯಾರ್ಥಿಗಳಿಗೆ ಉಪಹಾರ ಯೋಜನೆ ಎಲ್ಲ ಕಾರ್ಯ- ಕಾರ್ಯಕ್ರಮಗಳು ಯಶಸ್ವಿಯಾಗಿ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ನಡೆದು ಅವರ ಅದ್ಧೂರಿಯಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ವಿ. ಅವ್ರಿಗೆ ಇನ್ನೂ ಹೆಚ್ಚಿನ ಉನ್ನತವಾದ ಹುದ್ದೆಗಳು ಸಿಗಲಿ. ಈ ಒಂದು ರಾಜ್ಯ ಮತ್ತು ಜಿಲ್ಲೆಯಾದ್ಯಂತ ಆ, ಬಡ ಬಗ್ಗೆ ಬಡ ಬಡ ಬಡವರಿಗೆ ಮತ್ತು ಎಲ್ಲ ವರ್ಗದ ಜನರಿಗೆ ಆ, ಅನುಕೂಲ ಆಗುವಂಥ ಸೇವೆಯನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ನಾವು ಆ, ಅವ್ರಿಗೆ ಹಾರೈಸ್ತಾ ಇದ್ದೇವೆ. ಅವರಿಗೆ ಮತ್ತು ಅವರ ಕುಟುಂಬವರು ಎಲ್ಲರೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹಾರೈಸಿ ಅವರಿಗೆ ಶುಭ ಕೋರ್ತಾ ಇದ್ದೇವೆ.
ನೆಚ್ಚಿನ ನಾಯಕರಾದ ಎನ್ ಚೆಲುವರಾಯಸ್ವಾಮಿ, ಕೃಷಿ ಸಚಿವರಾದ ಅವರ ಇವತ್ತು ಹುಟ್ಟುಹಬ್ಬ. ಅವ್ರಿಗೆ ದೇವರು ಆಯುಷು, ಆರೋಗ್ಯ, ಶಕ್ತಿ ಕೊಡಲಿ. ಈ ರಾಜ್ಯದ ಜನತೆಗೆ ಇನ್ನೂ ಸಾಕಷ್ಟು ಆ, ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿ, ಉನ್ನತ ಸ್ಥಾನಮಾನ ಸಿಗಲಿ ಮುಂದಿನ ದಿನಗಳಲ್ಲಿ. ಅವ್ರಿಗೆ ಅರವತ್ತ್ಮೂರನೆಯ ಹುಟ್ಟುಹಬ್ಬದ ಶುಭಾಶಯ ಕೋರ್ತೀನಿ.
Thank you.
ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ಎನ್ ಚೆಲುವರಾಯಸ್ವಾಮಿ ಅವರು ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ. ಅವರಿಗೆ ದೇವರು ಆಯುಸ್ಸು, ಆರೋಗ್ಯ, ಭಾಗ್ಯ ಎಲ್ಲ ಕೊಟ್ಟು ಮುಂದೆ ಇನ್ನೂ ಉನ್ನತ ಮಟ್ಟದಲ್ಲಿ ನಮ್ಮ ರಾಜ್ಯದಲ್ಲಿ ಕೃಷಿ ಸಚಿವರಾಗಿ ಇನ್ನೂ ಮುಂದುವರೆದು ಒಳ್ಳೆ ಒಳ್ಳೆ ಕೆಲಸಗಳನ್ನ ರೈತರಿಗೆ ಕೊಡಲಿ ಅಂತ ನಾನು ಈ ಮೂಲಕ ಕೋರ್ತೇನೆ.
ನಿಮ್ಮ ಹೆಸರು?
ಎಚ್ ವಿ ನಾಗರಾಜು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಮಂಡ್ಯ.
ಎಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಎನ್ ಚಲುವರಾಯಸ್ವಾಮಿರವರ ಹುಟ್ಟುಹಬ್ಬ ಇದೆ. ಈ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದಂಥ ನೂರು ಜನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಾಡಿದ್ದೀವಿ. ಬಹಳ ವಿಶೇಷವಾಗಿ ಅದರಲ್ಲೂ ಸಾಧಕರಿಗೆ ಸನ್ಮಾನ ಅಂತೇಳಿ ಕೆಲವೊಂದು ಕ್ಷೇತ್ರಗಳಲ್ಲಿ ಗಣನೀಯವಾಗಿ ಸಾಧನೆ ಮಾಡಿದಂಥ ಐದು ಜನ ಸಾಧಕರಿಗೆ ಸನ್ಮಾನವನ್ನು ಕೂಡ ಮಾಡಿದ್ದೇವೆ. ಬಹುಶಃ ಇವರೆಲ್ಲರ ಆರೈಕೆ, ವಿದ್ಯಾರ್ಥಿಗಳು ಮತ್ತು ಸನ್ಮಾನಿತರು, ಮುಖಂಡರುಗಳ ಆರೈಕೆಯಿಂದ ಎನ್ ಚಲುವರಾಯಸ್ವಾಮಿಯವರು ರಾಜಕೀಯ ಭವಿಷ್ಯದಲ್ಲಿ ಬಹುಶಃ ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆದು ನಮ್ಮ ಜಿಲ್ಲೆಗೆ ಹಾಗೆ ನಮ್ಮೆಲ್ಲ ಮುಖಂಡರುಗಳಿಗೆ, ನಮ್ಮೆಲ್ಲ ಕಾರ್ಯಕರ್ತರಿಗೆ ಮಾರ್ಗದರ್ಶಕರಾಗಿ ಶಕ್ತಿ ತುಂಬುವಂಥ ದೊಡ್ಡ ಉನ್ನತ ಹುದ್ದೆ ಲಭಿಸಿ ದೇವರವರಿಗೆ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕರುಣಿಸಲಿ ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತೀನಿ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಗುರುರಾಜ್ ಅಂತೇಳಿ, ಜಿಲ್ಲಾಧ್ಯಕ್ಷರು, ಅಸಂಘಟಿತ ಕಾರ್ಮಿಕ ಕಾಂಗ್ರೆಸ್ ವಿಭಾಗ.
ಉಸ್ತುವಾರಿ ಸಚಿವರಾದ.
ಚೆಲುವರಾಯಸ್ವಾಮಿರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಅವರಿಗೆ ಆಯುಸ್ಸು, ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಅವರ ಮುಂದಿನ ಆಸೆ ಏನಿದೆಯೋ ಆ ಥರದೊಂದು ಅಧಿಕಾರ ಕೂಡ ಕೂಡ ದೇವರು ಅವರಿಗೆ ನೀಡಲಿ.
ನಾಯಕರು, ರಾಜ್ಯದ ಕೃಷಿ ಸಚಿವರು, ಮಂಡ್ಯ ಜಿಲ್ಲೆಯ ಉಸ್ತುವಾರಿಗಳು, ಮಂಡ್ಯ ಜಿಲ್ಲೆಯ ಅಭಿವೃದ್ಧಿ ಅಧಿಕಾರವಾದ ಚಲುವರಾಯಸ್ವಾಮಿಯವರ ಹುಟ್ಟುಹಬ್ಬವನ್ನು ನಮ್ಮೆಲ್ಲ ಮುಖಂಡರು ಕೂಡಿ ಬೆಳಿಗ್ಗೆಯಿಂದಲೂ ಕೂಡ ವಿವಿಧ ಸೇವಾ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ನಾವು ಅರ್ಥಪೂರ್ಣವಾಗಿ ಆಚರಿಸಿದ್ವಿ. ಅವರಿಗೆ ಭಗವಂತ ಆಯುಸ್ಸು ಮತ್ತು ಆರೋಗ್ಯವನ್ನು ಕರುಣಿಸಲಿ, ಇನ್ನೂ ಹೆಚ್ಚಿನ ಉನ್ನತ ಅಧಿಕಾರವನ್ನು ಕರುಣಿಸಲಿ ಅಂತ ನಮ್ಮೆಲ್ಲ ಮುಖಂಡರು, ನಾಯಕರುಗಳ ಪರವಾಗಿ ಅವ್ರು ಹಾರೈಸ್ತೀವಿ.
ಹೆಮ್ಮೆಯ ಸುಪುತ್ರರು, ಕೃಷಿ ಸಚಿವರು ಆದಂಥ ನಮ್ಮ ಆತ್ಮೀಯರು, ನಮ್ಮ ಹೆಚ್ಚಿನ ನಾಯಕರು, ಈ ಜಿಲ್ಲೆಯ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸ್ತಾ ಇರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಚಲುವರಾಯ ಸ್ವಾಮಿರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಅಧಿಕಾರ, ಆರೋಗ್ಯ, ಆಯುಸ್ಸನ್ನ ಕೊಡಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ಜನಾಂಗದ ಹಿತಚಿಂತಕರು, ಸಾಮಾಜಿಕ ನ್ಯಾಯದ ಹರಿಕಾರರು, ಕರ್ನಾಟಕ ಸರ್ಕಾರದ ಕೃಷಿ ಸಚಿವರು, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಆದಂಥ ಸನ್ಮಾನ್ಯ ಶ್ರೀ ಎನ್ ಚೆಲುವರಾಯಸ್ವಾಮಿ ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ನಿಮ್ಮ ಹೆಸರು?
ಸಾತನೂರು ಕೃಷ್ಣ, ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಇತರೆ ಹಿಂದುಳಿದ ವರ್ಗಗಳ ವಿಭಾಗದ ಅಧ್ಯಕ್ಷರು.
Thank you.
ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿ ನಮ್ಮ ನಾಯಕರು, ಇವತ್ತೇನು ರಾಜ್ಯದ ರೈತರ ಪರ ಚಿಂತಕರು ಹಾಗೂ ಸ ಎಲ್ಲ ಸಮಾಜಗಳನ್ನ ಮುಂದಕ್ಕೆ ತರಬೇಕು ಅಂತೇಳಿ ಮತ್ತು ಮಂಡ್ಯ ಜಿಲ್ಲೆನ ಸಮ ಸಮಗ್ರ ಅಭಿವೃದ್ಧಿ ತರಬೇಕು ಅಂತೇಳಿ ಶ್ರಮಿಸ್ತಿರುವಂಥ ನಮ್ಮ ನಾಯಕರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೊಡ್ತಿದ್ದೀನಿ.
ಹಾಂ, ಆಯ್ತಣ್ಣ.
ಕಿರಣ್ Kumar, Mandya.
Thank ಹೇಳಿ ಅಣ್ಣ.
ಕೃಷಿ ಸಚಿವರು, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀ ಎನ್ ಚೆಲುವರಾಯಸ್ವಾಮಿ ಅವರ ಹುಟ್ಟುಹಬ್ಬಕ್ಕೆ ನಾವೊಬ್ಬ ಕಾಂಗ್ರೆಸ್ ಮುಖಂಡರಾಗಿ ಕೊಮ್ಮೇರಳ್ಳಿ ಸೀತಾರಾಮು ಅದನ್ನು ನಾನು ಶುಭಾಶಯಗಳನ್ನು ಹಾರೈಸ್ತಾ ಇದ್ದೀನಿ. ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಮುಂದಿನ ದಿನಗಳಲ್ಲಿ ಅವರ ರಾಜಕೀಯ ಅಭಿವೃದ್ಧಿಯಾಗಲಿ. ಅವ್ರಿಗೂ ಕೂಡ ನಮ್ಮ ಮಂಡ್ಯ ಜಿಲ್ಲೆಯ ಪರವಾಗಿ ಮುಖ್ಯಮಂತ್ರಿ ಆಗುವಂಥ ಮುಂದಿನ ದಿನಗಳಲ್ಲಿ ಅವಕಾಶವನ್ನು ಭಗವಂತ ಲಭಿಸಲಿ ಅಂತ ಹೇಳಿ ನಾನು ಅವರಿಗೆ ಶುಭವನ್ನು ಮತ್ತೊಮ್ಮೆ ಹಾರೈಸ್ತಾ ಇದ್ದೀನಿ.